ಆತ್ಮೀಯ H sixteen news ಅಥವಾ H ಹದಿನಾರು ನ್ಯೂಸ್ ಅರ್ಥಾತ್ ಹೇ ಸೀತಾರಾಮ್ ನ್ಯೂಸ್ಗೆ ತಮ್ಮನ್ನು ಸ್ವಾಗತಿಸ್ತಾ ನಾನು ಎಮ್ ಐ ಅಥವಾ ಮಲ್ಲಪ್ಪ ಶಿವತಾವ. ಇವತ್ತಿನ ಪ್ರಮುಖ ಸುದ್ದಿಗಳು ಈಗಾಗಲೇ ನೀವು ಆಸುರ ನೋಡ್ತಾ ಇದ್ದೀರಿ. ಅವು ಯಾವಪ್ಪ ಸುದ್ದಿಗಳು ಇವತ್ತು ಅಂಥವು ಏನು ಅವಗರಿಸಿದವ ಅಥವಾ ಒಳ್ಳೆಯವು ಘಟಿಸಿದವ, ಏನಾಗಿದೆ, ಎಂತಾಗಿದೆ ನೋಡ್ರಿ. ಮುಂದೆ ಬರುತ್ತಿರುವಂಥ ಈ ದೃಶ್ಯಾವಳಿಗಳ ಜೊತೆಗೆ ಈ ಒಂದು ಸುದ್ದಿಗಳನ್ನು.
ಇದೆ. ಸರ್, ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಬಿಜೆಪಿ ಭ್ರಷ್ಟಾಚಾರ ಹಣ ತಗೊಂಬಂದು ಒಬ್ಬ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿ ಮಾಡಿ ಸರ್ಕಾರ ಕೆಡವುವ ಯತ್ನ ಮಾಡ್ತಿದ್ದಾರೆ.
ಈ ರಾಜ್ಯದಲ್ಲಿ ವಿಷಯಾಂತರ ಮಾಡೋದರಲ್ಲಿ ಅತ್ಯಂತ ದೊಡ್ಡ ಪ್ರವೀಣರು ಯಾರಾದರೂ ಇದ್ರೆ ಅದು ಸಿ ಎಂ ಸಿದ್ದರಾಮಯ್ಯನವರು. ಯಾವ ವಿಷಯ ಇರ್ತೈತಿ ಅದನ್ನು ವಿಷಯಾಂತರ ಮಾಡಿ ಜನರ ಲಕ್ಷ್ಯ ಬೇರೆ ಕಡೆ ಹೋಗುವಂಗೆ ಮಾಡೋದರಲ್ಲಿ ಅವ್ರು ನಿಷ್ಣಾತರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಪ್ರವಾಹ ಬಂದೈತಿ, ರೈತರಿಗೆ ಒಂದ ಒಂದು ರೂಪಾಯಿ ಪರ ಪ್ರವಾಹದ ಪರಿಹಾರ ಕೊಟ್ಟಿಲ್ಲ, ಮನೆಗಳು ಬಿದ್ದಾವು. ನಮ್ಮ ಸರ್ಕಾರ ಇದ್ದಾಗ ಒಂದು ಬಿದ್ದಂಥ ಮನೆಗಳಿಗೆ ಐದು ಲಕ್ಷ ರೂಪಾಯಿ ಕೊಟ್ಟು ಹೊಸ ಮನೆ ಕಟ್ಸುವಂಥ ಕೆಲಸ ಮಾಡಿದ್ವಿ. ಇವರು ಒಂದ ಒಂದು ಮನೆಗೆ ಒಂದು ದುಡ್ಡು ಪೈಸಾ ಕೊಟ್ಟಿಲ್ಲ. ಆಮೇಲೆ ಬೆಳೆ ಪರಿಹಾರ ಕೊಟ್ಟಿಲ್ಲ, ಪ್ರವಾಹ ಪರಿಹಾರ ಕೊಟ್ಟಿಲ್ಲ. ಇಡೀ ರಾಜ್ಯದಲ್ಲಿ ಅವ್ರದ್ದು ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಖರ್ಗೆ ಅವರೇ ಹೇಳಿದ್ದಾರೆ, ಒಂದು ಹಿಡಿ ಬುಟ್ಟಿ ಮಣ್ಣು ಹಾಕಾತಿಲ್ಲ ಯಾರು ಹಸಿದಾಗ ಅಂತೇಳಿ. ಅಭಿವೃದ್ಧಿ ಕೆಲಸ ಶೂನ್ಯ. ಅದ್ರ ಜೊತೆ ದಿನಕ್ಕೊಂದು ಹಗರಣ ಇವರು ಹೊರಬರತ್ತವು. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಅಲ್ಪಸಂಖ್ಯಾತರ ನಿಗಮದಾಗ ಹಗರಣ, ಈ ರೀತಿ ಹಗರಣ ಮೇಲೆ ಹಗರಣ ಮಾಡ್ತಿರುವಂಥ ಸಿದ್ದರಾಮಯ್ಯನವರು ವಿಷಯಾಂತರ ಮಾಡಕ್ಕೆ ಏನ ಇಲ್ಲ ಬಲ್ಲದ ವಿಷಯ ಹೇಳಕ್ಕೆ ನೋಡ್ತಾರೆ. ಜನ ಅವ್ರನ್ನ ನಂಬತ್ತಿಲ್ಲ. ಅವರು ಸಂಪೂರ್ಣವಾಗಿ ಜನರ ನಂಬಿಕೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಅವ್ರು ಇಂಥವು ಏನೇ ಹೇಳಿದ್ರು ಕೂಡ ಜನ ನಂಬೋದಿಲ್ಲ. ಅವ್ರ ಹಿಂದೂ ಕೂಡ ಹೇಳಿದ್ರು ಫೋರ್ಟಿ ಪರ್ಸೆಂಟ್ ಸಿ ಎಮ್ ಅಂತೇಳಿ. ಏನು ದೀಡ್ ವರ್ಷ ಆಯ್ತು ಎಲೆಕ್ಷನ್ ಆಗಿ, ಯಾ ಒಂದರ ಅದ್ರ ಬಗ್ಗೆ ಕಂಡು ಹಿಡಿಬೇಕಿತ್ತು, ಇದು ಮಾಡ್ಬೇಕಿತ್ತಲ್ಲ. ಸುಮಾರು ಹದಿಮೂರು ಕಮಿಷನನ್ನು ಮಾಡಿದ್ದಾರೆ ನನಗೆ ಗೊತ್ತಿದ್ದ ಮಟ್ಟಿಗೆ ಸರ್ಕಾರ ಬಂದ ಮೇಲೆ. ಬೇರೆ ಬೇರೆ ಎನ್ಕ್ವೈರಿ ಮಾಡಕ್ಕೆ ಈ ಹಗರಣ ಆ ಹಗರಣ, ಯಾವ್ದಾರ ಹಗರಣ ಹೊರಗೆ ತೆಗಿಬೇಕಲ್ಲ, ಯಾರನ್ನಾರ ಹಿಡಿ ಹಿಡಿಬೇಕಲ್ಲ, ಅದ್ರಾಗ ಯಾರನ್ನಾರ ಒಳಗೆ ಹಾಕ್ಬೇಕಲ್ಲ, ಅಥವಾ ಯಾವ್ದಾರ ಹಗರಣದಾಗ ತಪ್ಪಿತಸ್ಥರ ಬಗ್ಗೆ ಎಫ್ ಐ ಆರ್ದು ಮಾಡಬೇಕು. ಏನೂ ಮಾಡೋದಿಲ್ಲ, ಸುಮ್ಮ ಹೇಳ್ಕೊಂತ ಕೂತ್ಕೊಳ್ಳೋದು. ಅಂದರೆ ಏನೂ ಇಲ್ಲದಂಥ ವಿಷಯ ಹೇಳಿ ಜನರ ಗಮನ ಬೇರೆ ಕಡೆ ಹೋಗುವಂಗೆ ಮಾಡೋದ್ರಾಗ ನಿಷ್ಣಾತರ ಕರ್ನಾಟಕದಲ್ಲಿ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು.
ಕೇಂದ್ರ ಬಿಜೆಪಿ ಆಡಳಿತ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಆ, ಕೇಜ್ರಿವಾಲ್ ಸರ್ಕಾರಕ್ಕೆ ತೊಂದರೆ ಕೊಡ್ತು. ಈಗ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ಇರುವುದೇ ಆ, ಕಾಂಗ್ರೆಸ್ ಸರ್ಕಾರ ಆಡಳಿತ ಇರುವಂಥದ್ದು.
ಅಲ್ರಿ, ಇವ್ರು ಸ್ವಚ್ಛ ಇದ್ರೆ ಇವ್ರು ಯಾಕೆ ಚಿಂತೆ ಮಾಡ್ಬೇಕು? ಲಫಡ ಮಾಡ್ಯಾರಲ್ಲೇ ಮೂಡಾದಾಗ ಹದಿನಾಲ್ಕು ಪ್ಲಾಟ್ ತೊಗೊಂಡಾರ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಚಿತ್ರ ಮರು ಬಿಡುಗಡೆ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಹಾಗೂ ಕನ್ನಡಿಗರ ಒತ್ತಾಯದ ಮೇರೆಗೆ ರಾಯಣ್ಣನ ಸಿನಿಮಾ ಬಿಡುಗಡೆ ಆಗ್ತದೆ. ಎಲ್ಲ ಕನ್ನಡಿಗರು ಆ, ರಾಯಣ್ಣನ ಸಿನಿಮಾ ನೋಡಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಎಷ್ಟು ಥಿಯೇಟ್ರ್ ಆಗ್ತದೆ?
ನೂರ ಇಪ್ಪತ್ತು ಥಿಯೇಟರ್ಗಳಲ್ಲಿ ಚ- ಚ- ಚಲನಚಿತ್ರ ಬಿಡುಗಡೆ ಆಗ್ತದೆ.
ಈ ಕಡೆ ಉತ್ತರ ಕರ್ನಾಟಕದಲ್ಲಿ?
ಉತ್ತರ ಕರ್ನಾಟಕ ಮೂವತ್ತೆಂಟು.
ಈಗ ಯಾಕೆ ರಿಲೀಸ್?
ಇಲ್ಲಿ ಹುಬ್ಬಳ್ಳಿಯಲ್ಲಿ ರೂಪಂ ಹೀಗೆ.
ಹಾಂ, ಅದನ್ನ ಹೇಳಿ.
ರಾಯಣ್ಣನ ಸ ರಾಯಣ್ಣ ಇನ್ನೂ ಆ, ಅವನ ಯಶೋಗಾಥೆಯನ್ನು ಇಡೀ ಕರ್ನಾಟಕದ ಇನ್ನೂ ಮಕ್ಕಳಿಗೆ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ಆ ಸಿನಿಮಾ ಬಿಡುಗಡೆ ಮಾಡ್ತಾರೆ.
ಈ ಅಭಿ.
ಎಲ್ಲ ರಾಯಣ್ಣ ಅಭಿಮಾನಿ ಕೇಳ್ಕೊಳ್ಳೋದಿಷ್ಟ, ಎಲ್ಲ ಸಿನಿಮಾಗಳನ್ನು, ಕನ್ನಡ ಸಿನಿಮಾಗಳೆಲ್ಲರೂ ಕೂಡ ಬೆಳೆಸಿದ್ದಾರೆ. ಅದ್ರ ಜೊತೆಗೆ ರಾಯಣ್ಣನ ಕ್ರಾಂತಿ ವಿಷಯನೂ ಕೂಡ ಇಡೀ ರಾಜ್ಯದ ಮಟ್ಟಿಗೆ ಮಕ್ಕಳಿಗೆ ತಲುಪುವಂಥ ಆ, ವಿಷಯನ ಎಲ್ಲ ಮಕ್ಕಳಿಗೆ ತಲುಪುವಂಥ ವಿಷಯ ಎಲ್ಲ ಕನ್ನಡಿಗರು ಮಾಡ್ರಿ ಅಂತ ಕೇಳ್ಕೊಳ್ತೀನಿ.
ನೋಡಿ, ಇವತ್ತು ಮಕ್ಕಳ ದಿನಾಚರಣೆ. ವಿಶೇಷವಾಗಿ ನಮ್ಮ ಕಾರ್ಪೊರೇಷನ್ ಮಕ್ಕಳು, ನಮ್ಮ ಕಾರ್ಪೊರೇಷನ್ ಮಕ್ಕಳನ್ನ ಕರ್ಕೊಂಡು ಬಂದು ವಿಧಾನಸೌಧದಲ್ಲಿ ನಮ್ಮ ಕಾನ್ಫರೆನ್ಸ್ ರೂಮ್ ಅಲ್ಲಿ ಕೂತ್ಕೊಂಡು ಅವರ ಅಭಿಪ್ರಾಯಗಳನ್ನೆಲ್ಲ ಕೇಳಿದೀವಿ, ಅವರ ಸಮಸ್ಯೆ ಕೇಳಿದೀವಿ. So I celebrated Children's Day in Vidhana Soudha with them. ಈ ವಿಧಾನಸೌಧ ನೋಡ್ತಾ ಇದ್ದಾರೆ, ಅವರ ಆಸೆ ಎಲ್ಲ ಹೇಳ್ಕೊಂಡಿದ್ದಾರೆ. ಇದು ಒಂದು ವಿಭಿನ್ನವಾದಂತಹ ಆಚರಣೆನ ಪ್ರಾರಂಭ ಮಾಡಿದ್ದೀವಿ.
ನಿನ್ನೆ ಮುಖ್ಯಮಂತ್ರಿಗಳು ಸರ್, ಬಿಜೆಪಿ ಎಂ ಎಲ್ ಎ ಅಂದ್ರೆ ಕಾಂಗ್ರೆಸ್ ಐವತ್ತು ಎಂ ಎಲ್ ಎಗಳನ್ನ ಐವತ್ತು ಕೋಟಿಗೆ ಆಫರ್ ಮಾಡ್ತಾ ಇದ್ದಾರೆ, ಸರ್ಕಾರ ಅಸ್ಥಿರಗೊಳಿಸೋ ಪ್ರಯತ್ನ ಆಗ್ತಾ ಇದೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಸರ್.
ಹೌದು, ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ ಎಂ ಎಲ್ ಎಗಳ ಹತ್ರ ಮಾತಾಡಿದ್ದಾರೆ. ಕೆಲವು ಎಂ ಎಲ್ ಎಗಳೆಲ್ಲ ಬಂದು ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅದನ್ನ ಅವರು ತಮ್ಮ ಹತ್ರ ತಿಳಿಸಿದ್ದಾರೆ. ಮಿಕ್ಕಿದ ವಿಚಾರನ ನಾನು ನಿಮ್ಗೆ ಅದಾದ್ಮೇಲೆ ತಿಳಿಸ್ತೀನಿ.
Sir, by election sir, by election by election ಎಲ್ಲ ಸರ್, ದಾಖಲೆ ಮತದಾನ ಆಗಿದೆ sir.
So it has become a flashpoint.
I will discuss later.
Sir, also.
ಇವತ್ತು ಮಕ್ಕಳ ದಿನಾಚರಣೆ. ವಿಶೇಷವಾಗಿ ನಮ್ಮ ಕಾರ್ಪೊರೇಷನ್ ಮಕ್ಕಳು, ನಮ್ಮ ಕಾರ್ಪೊರೇಷನ್ ಮಕ್ಕಳನ್ನ ಕರ್ಕೊಂಡು ಬಂದು ವಿಧಾನಸೌಧದಲ್ಲಿ ನಮ್ಮ ಕಾನ್ಫರೆನ್ಸ್ ರೂಮಲ್ಲಿ ಕೂತ್ಕೊಂಡು ಅವರ ಅಭಿಪ್ರಾಯಗಳನ್ನೆಲ್ಲ ಕೇಳಿದ್ದೀವಿ, ಅವರ ಸಮಸ್ಯೆ ಕೇಳಿದ್ದೀವಿ. So I celebrated Children's Day in Vidhana Soudha with them. ಈ ವಿಧಾನಸೌಧ ನೋಡ್ತಾ ಇದ್ದಾರೆ, ಅವರ ಆಸೆ ಎಲ್ಲ ಹೇಳ್ಕೊಂಡಿದ್ದಾರೆ. ಇದು ಒಂದು ವಿಭಿನ್ನವಾದಂತಹ ಆಚರಣೆಯನ್ನು ಪ್ರಾರಂಭ ಮಾಡಿದ್ದೀವಿ.
ನಿನ್ನೆ ಮುಖ್ಯಮಂತ್ರಿಗಳು ಸರ್, ಬಿಜೆಪಿ ಎಂ ಎಲ್ ಎ ಅಂದ್ರೆ ಕಾಂಗ್ರೆಸ್ ಐವತ್ತು ಎಂ ಎಲ್ ಎಗಳನ್ನ ಐವತ್ತು ಕೋಟಿಗೆ ಆಫರ್ ಮಾಡ್ತಾ ಇದ್ದಾರೆ, ಸರ್ಕಾರ ಅಸ್ಥಿರಗೊಳಿಸೋ ಪ್ರಯತ್ನ ಆಗ್ತಾ ಇದೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಸರ್.
ಹೌದು, ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ ಎಂ ಎಲ್ ಎಗಳ ಹತ್ರ ಮಾತಾಡಿದ್ದಾರೆ. ಕೆಲವು ಎಂ ಎಲ್ ಎಗಳೆಲ್ಲ ಬಂದು ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ.
ಅವರು ಕ್ರಮ ತಗೊಳ್ತಾರೆ. ಮಿಕ್ಕಿದ ವಿಚಾರನ ನಾನು ನಿಮಗೆ ಅದಾದ್ಮೇಲೆ ತಿಳಿಸ್ತೀನಿ ನಾನು.
Sir, by election sir, sir by election by election ಎಲ್ಲ ಸರ್, ದಾಖಲೆ ಮತದಾನ ಆಗಿದೆ sir.
So it has become a flashpoint.
No, no, I will discuss later.
ಇಲ್ಲಿವರೆಗೆ ತಾವೆಲ್ಲ ನೋಡಿದ್ರಲ್ಲ ಸುದ್ದಿಗಳನ್ನು, ಜೊತೆಗೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯದ, ಸ್ಥಾನಿಕ ಸುದ್ದಿಗಳನ್ನು. ಏನು ಅನಿಸ್ತು ನಿಮಗೆ? H sixteen news ಅಥವಾ ಎಚ್ ಹದಿನಾರು ನ್ಯೂಸ್ ಅರ್ಥಾತ್ ಹೇ ಸೀತಾರಾಮ್ ಸತ್ಯ ಸುದ್ದಿಗಳು ನೀಡ್ತಾ ಇದೆಯಾ? ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಯಾಕೆಂದರೆ ಎಚ್ ಸಿಕ್ಸ್ಟೀನ್ ಅರ್ಥಾತ್ ಹೇ ಸೀತಾರಾಮ್ ಇದು ಸತ್ಯದ ಕೈಗನ್ನಡಿ.